Hi friends, welcome to my channel. ನಾನು ನಿಮ್ಮ Hemavathideepu. ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಅದಕ್ಕೆ ನಾನು ಅಣ್ಣನ ಮನೇಲಿ ಕೆಲ್ಸಕ್ಕೆ ಹೋಗ್ತೀನಲ್ಲ, ಅಲ್ಲೇ ಅವರು ಸ್ವೀಟ್ ಏನಾದ್ರು ಮಾಡಿಕೊಡಮ್ಮ ಅಂತ ಹೇಳಿದ್ರು. ಯಾಕಂದರೆ ಅವ್ರು ಜಾಸ್ತಿ ಸ್ವೀಟ್ ತಿನ್ನೋಂಗಿಲ್ಲ ಅಲ್ವಾ, ಅದಕ್ಕೋಸ್ಕರ ಅವಲಕ್ಕಿ ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಗೋಡಂಬಿ ತುಪ್ಪ, ಗೋಡಂಬಿ, ದ್ರಾಕ್ಷಿ ಹುರ್ಕೋತಿದ್ದೀನಿ. ನಾನೇನು ಮಾಡಿಬಿಟ್ಟೆ, ಎರಡು ಒಟ್ಟಿಗೆ ಹಾಕ್ಬಿಟ್ಟೆ. ಫಸ್ಟು ನಾನು ದ್ರಾಕ್ಷಿ ಇದು ಮಾಡ್ಕೊಂಡು ಆಮೇಲೆ ಗೋಡಂಬಿನ ಇದು ಮಾಡ್ಕೋಬೇಕಾಗಿತ್ತು. ಎರಡು ಒಟ್ಟಿಗೆ ಹಾಕ್ಕೊಂಡು ತಿರ್ಗಾ ಮತ್ತೆ ದ್ರಾಕ್ಷಿ ಎತ್ಕೊಂಡು ಆಮೇಲೆ ತಿರ್ಗಾ ಗೋಡಂಬಿ ಎತ್ಕೊಂಡೆ. ಸಾರಿ, ಸ್ವಲ್ಪ ಕೆಮ್ಮಿದೆ. ಆಮೇಲೆ ಅವಲಕ್ಕಿ ತೊಳೆದು ಇಟ್ಕೊಂಡಿರೋದನ್ನ ತುಪ್ಪದಲ್ಲಿ ಹುರ್ಕೊಂಡೆ. ಚೆನ್ನಾಗಿ ಹುರಿದ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಹಾಲು ಹಾಕಿ ಅದನ್ನು ಕುದಿಯೋಕೆ ಬಿಡ್ತಾಯಿದ್ದೀನಿ. ಒಂದು ಸ್ವಲ್ಪ ಅದೆಲ್ಲ ಹಾಲಿಗೆ ಹಿಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಲು ಹಾಕಿ ಅದನ್ನ ಕುದಿಯೋಕೆ ಬಿಟ್ಟು, ಆಮೇಲೆ ಚೆನ್ನಾಗಿ ಕುದ್ಮೇಲೆ ಅದಕ್ಕೆ ಸಕ್ಕರೆನೋ ಬೆಲ್ಲನೋ ಹಾಕ್ಕೊಂಡೆ. ಸಕ್ಕರೆ ಹಾಕ್ಕೊಂಡೆ, ಬೆಲ್ಲ ಹಾಕ್ಕೊಂಡಿಲ್ಲ. ಲೈಟಾಗಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು, ಅವರು ಸ್ವೀಟ್ ಜಾಸ್ತಿ ತಿನ್ನೋಂಗಿಲ್ಲ, ಅದಕ್ಕೋಸ್ಕರನೇ. ಮತ್ತು ಫೈನಲಿ ನಾನು ಸಕ್ಕರೆ ಎಲ್ಲ ಹಾಕಿ ಸ್ವಲ್ಪ ಹುರಿದಿಟ್ಕೊಂಡಿರೋ ದ್ರಾಕ್ಷಿನೂ ಗೋಡಂಬಿನ ಎಲ್ಲ ಹಾಕಿ ರೆಡಿ ಮಾಡಾಯಿತು ಪಾಯಸನ. ಅದಕ್ಕೊಂದು ಏಲಕ್ಕಿ ಉದುರಿಸ್ದೆ, ಏಲಕ್ಕಿ ಕುಟ್ಟಿರಲಿಲ್ಲ, ಹಾಗೆ ಹಾಕಿದೆ. ಮತ್ತು ಎಲ್ಲ ಫೈನಲಿ ಪಾಯಸ ಆಯಿತು ಫ್ರೆಂಡ್ಸ್. ಸ್ವಲ್ಪ ಅದಕ್ಕೊಂಚೂರು ತುಪ್ಪ ಹಾಕಿ, ಅವ್ರು ಸ್ವಲ್ಪ ತುಪ್ಪ ಜಾಸ್ತಿ ಯೂಸ್ ಮಾಡ್ತಾರೆ, ಅದಕ್ಕೋಸ್ಕರನೇ ರೆಡಿ ಆಯಿತು. ರೆಡಿ ಆದಮೇಲೆ ನನ್ನ ಮಗನಿಗೆ ಕೃಷ್ಣ ಜನ್ಮಾಷ್ಟಮಿ ದಿವಸ ಅವನಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ, ರೆಡಿ ಮಾಡಿದ್ದೀನಿ.
ಏನು ಹೇಳಿಲ್ವಂತೆ. ಫೋನೇನು ತೆಗಿತಾ ಇಲ್ವಂತೆ. ಅದಕ್ಕೆ ಅವ್ರು ಬೈತಾರೆ, ಸತ್ತೋಗ್ಬಿಟ್ರೆ ಸರಿ.
ಹೇಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ಮತ್ತು ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು.
ಮಾಮೂಲಿ ಗ್ರೂಪ್ ಲೋನ್.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಒತ್ಕೊಳ್ಳಿ.
ಫ್ರೆಂಡ್ಸ್, ಅವಲಕ್ಕಿ ಪಾಯಸ ರೆಡಿಯಾಗಿದೆ. ಅಣ್ಣಂಗೆ ನಾನು ಮಾಡಿಕೊಟ್ಟಿದ್ದೀನಿ.
ಸಪೋರ್ಟ್ ಮಾಡಿ friends.
Taste ನೋಡಿ ಇಲ್ಲಿ.
Thank you so much. ನೋಡಿ, ನನ್ನ ಮಗ ರೆಡಿ ಮಾಡಿದ್ದೀನಿ, ಅವ್ನು ಹಾಕಿಸ್ಕೊಂಡಿಲ್ಲ. ಹಂಗೂ ಹೆಂಗೆಂಗೋ ಆದರೂ ಹೆಂಗೋ ತೆಗಿಬೇಕು ಅಂತೇಳಿ ತೆಗ್ದಿದ್ದೀನಿ. ಅದಕ್ಕೂ ಅಳ್ತಿದ್ದ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.